ಕನ್ನಡ ಕಾರ್ಯನಿರತ ಪತ್ರಕರ್ತರ ಸಂಘದ
ದಕ್ಷಿಣ ಕನ್ನಡ ಕಾರ್ಯನಿರತ ಪತ್ರಕರ್ತರ ಸಂಘದ
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಸಾಲಿನ
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಸಾಲಿನ
ಪದಾಧಿಕಾರಿಗಳ ಆಯ್ಕೆಗಾಗಿ
ಪದಾಧಿಕಾರಿಗಳ ಆಯ್ಕೆಗಾಗಿ
ನಡೆದ ಚುನಾವಣೆಯಲ್ಲಿ
ನಡೆದ ಚುನಾವಣೆಯಲ್ಲಿ ಪುಷ್ಪರಾಜ್ ಬಿ ಎನ್ ಎಂಬ ಹೆಸರಿನ ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗಿರುತ್ತೇನೆ. ಪದಗ್ರಹಣದ ಸಮಾರಂಭದ ಈ ಕಾರ್ಯಕ್ರಮ ಇಡುವ ಮೊದಲು ನಮ್ಮದೊಂದು ತಯಾರಿ ಸಭೆ ನಡೆದಿತ್ತು. ನಮ್ಮ ನೂತನ ಎಲ್ಲ ಪದಾಧಿಕಾರಿಗಳು ಒಕ್ಕೊರಲಿನಿಂದ ಹೇಳಿದ್ದು ಆನಂದ್ ಶೆಟ್ಟಿಯವರು ಈ ಕಾರ್ಯಕ್ರಮದಲ್ಲಿ ಮಾತನಾಡಬೇಕು ಅಂತೇಳಿ. ಯಾಕೆಂದರೆ ಈ ಸಂಘ ಹೇಗೆ ಬಂದಿದೆ ಅನ್ನುವಂಥ ಹಿಂದಿನ ಹೆಜ್ಜೆ, ಅದು ಹೆಜ್ಜೆ ಜಾಡು ಗೊತ್ತಿರೋದು ಆನಂದ್ ಶೆಟ್ಟಿ ಅವರಿಗೆ ಮಾತ್ರ ಅಂತೆ. ಬೆರಳೆಣಿಕೆಯ ಸದಸ್ಯರಿದ್ದಂಥ ಒಂದು ಸಂಘ ಇವತ್ತು ಈಗ ನೂರ ಮುನ್ನೂರ ಐವತ್ತೆರಡು ಮೊನ್ನೆ ಚುನಾವಣೆಗಿತ್ತು, ಮುನ್ನೂರ ಎಪ್ಪತ್ತ ಒಂಬತ್ತು ಇದೆ, ಎಪ್ಪತ್ತೊಂಬತ್ತರಷ್ಟಿದೆ ನಮ್ಮ ಸದಸ್ಯರು ಈ ಸಂಖ್ಯೆಗೆ ತಲುಪಿದೆ.
ಇಪ್ಪತ್ತೈದು ವರ್ಷ ಆಗುವವರೆಗೆ ಇಪ್ಪತ್ತೈದು ಇತ್ತು.
ಹಾಂ ಸರಿ ನೋಡಿ,
ಪ್ರೆಸ್ ಕ್ಲಬ್ ಮತ್ತೆ ಒಟ್ಟಿಗೆ ಬಂದಾಗ ನೂರರ ಒಳಗೆ ಇತ್ತು. ಈಗ ಮುನ್ನೂರು.
ಆ ಸೀಮಿತ ನೋಡಿ, ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರೇ ಹದಿನೈದು ಮಂದಿ ಇದ್ದಾರೆ, ಟೋಟಲ್ ಆಗಿ ಇಪ್ಪತ್ತೈದು ಮಂದಿ, ರಾಜ್ಯ ಸಮಿತಿಯವರು ಸೇರಿದಾಗ ಇಪ್ಪತ್ತಾರು ಮಂದಿಯ ಒಂದು ಸಮಿತಿ ಇದೆ ನಮ್ಮ ಹತ್ರ ಇವತ್ತು. ಅದಕ್ಕೆ ಜನ ಹುಡುಕಬೇಕಾಗಿತ್ತು. ಇವತ್ತು ಹಾಗೆಲ್ಲ, ಇವತ್ತು ಚುನಾವಣೆ ನಡೆದು ಅಧ್ಯಕ್ಷರ ಪದಾಧಿಕಾರಿಗಳ ಆಯ್ಕೆ ಆಗುವಂಥ ಒಂದು ಸ್ಥಿತಿಗೆ ಬಂದಿದೆ. ಒಳ್ಳೆಯ ಬೆಳವಣಿಗೆ ಅಂತಲೇ ನಾವು ತೆಗೆದುಕೊಳ್ತೇವೆ ಅದನ್ನು.
ಹಾಗೆಯೇ ಖಾದರ್ ಶಾ ಅವರು ಹೇಳಿದರು ಆ ಮಾತು ಬಹಳ ಮುಖ್ಯವಾದಂಥ ಮಾತು ಅದು. ನಮ್ಮ ಹಿಂದಿನ ಚರಿತ್ರೆ ಗೊತ್ತಿಲ್ಲದೆ ಹೋದರೆ ನಾವು ಹೊಸ ಚರಿತ್ರೆಯನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅದು ನೂರಕ್ಕೆ ನೂರು ಸತ್ಯ ಮಾತು ಅದು. ಆದ್ದರಿಂದ ಇವತ್ತು ನಲವತ್ತೊಂಬತ್ತು ವರ್ಷ ಪೂರ್ಣ ಆಗಿ ಸಾವಿರದ ಒಂಬೈನೂರ ಎಪ್ಪತ್ತಾರು ಅಕ್ಟೋಬರ್ ಆರಕ್ಕೆ ನಲವತ್ತೊಂಬತ್ತು ವರ್ಷ ಪೂರ್ಣ ಆಗ್ತದೆ. ಇವತ್ತು ಐವತ್ತನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇರುವಂಥ ಸಂದರ್ಭ, ಸುವರ್ಣ ಮಹೋತ್ಸವ ಅಂತ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಇದ್ದೇವೆ. ಈ ವರ್ಷವನ್ನು ನಾವು ಹೇಗೆ ಒಂದು ಸ್ಮರಣೀಯ ವರ್ಷವಾಗಿ ಮಾಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ತಂಡದ ಮೇಲೆ ಆ ಜವಾಬ್ದಾರಿ ಇದೆ. ಖಂಡಿತವಾಗಿ ನಮ್ಮ ಹಿರಿಯರು ಆ ಜವಾಬ್ದಾರಿಯನ್ನು ನಮ್ಮ ತಲೆ ಮೇಲೆ ಹಾಕಿದ್ದಾರೆ. ಖಂಡಿತವಾಗಿ ಅದನ್ನು ಸಮರ್ಥವಾಗಿ ನಿಭಾಯಿಸ್ತೇವೆ. ಯಾಕೆಂದರೆ ನಮ್ಮ ಜೊತೆ ಆ ತಂಡ ಇದೆ, ಅದ್ರ ಜೊತೆಗೆ ತಾಲೂಕು ತಂಡಗಳಿದೆ, ಅಲ್ಲಿ ಪ್ರೆಸ್ ಕ್ಲಬ್ಗಳಿದೆ, ಅಲ್ಲಿ ಸಹ ನಮ್ಮ ಸಂಘಟನೆ ಇದೆ. ಇನ್ನೂ ಕೆಲವು ನಮ್ಮ ಹಿಂದೆ ನಮ್ಮ ಪೂರ್ವಾಧ್ಯಕ್ಷರಾದಂಥ ಶ್ರೀನಿವಾಸ ನಾಯ್ಕ ಇಂದಾಜರ ನೇತೃತ್ವದಲ್ಲಿ ಇದ್ದಂಥ ಕೆಲವೊಂದು ಕೆಲಸಗಳು, ಬಹಳ ಮಾದರಿಯಾದಂಥ ಕೆಲಸಗಳು ನಡೆದಿದೆ. ಅದನ್ನು ಖಂಡಿತವಾಗಿ ಮುಂದುವರಿಸ್ತೇವೆ. ತಾಲೂಕಿನಲ್ಲಿ ಇನ್ನೂ ಸಹ ಕೆಲವು ಕಡೆ ಪ್ರೆಸ್ ಕ್ಲಬ್ನ ಕಟ್ಟಡಗಳು ಬಹಳ ವೇಗಗತಿಯಲ್ಲಿ ನಡೀತಾ ಇದೆ. ಉದಾಹರಣೆಗೆ ಮೂಡುಬಿದ್ರೆ ಅವ್ರದ್ದು, ಹಾಗೆ ನಮ್ಮ ಸುಬ್ರಹ್ಮಣ್ಯದವ್ರದ್ದೊಂದು ಪ್ರೆಸ್ ಕ್ಲಬ್ನ ಬೇಡಿಕೆ ಇತ್ತು. ಅದು ಸಹ ಈಗ ಬೇಡಿಕೆಯನ್ನು ಮಾನ್ಯ ಸಚಿವರೇ ಅದಕ್ಕೆ ಸೂಚನೆ ಕೊಟ್ಟು ಅವರಿಗೆ ಅದನ್ನು ಮಾಡುವ ಹಾಗೆ ಸೂಚನೆ ನೀಡಿದರೆ ಶೀಘ್ರದಲ್ಲಿ ಅದು ಉದ್ಘಾಟನೆ ಆಗ್ತದೆ. ಇನ್ನು ಎಲ್ಲ ತಾಲೂಕುಗಳಲ್ಲಿ ಸಹ ಒಂದು ಪ್ರೆಸ್ ಕ್ಲಬ್ ಸಂಘ ಒಂದು ಸುವ್ಯವಸ್ಥಿತ ರೀತಿಯಲ್ಲಿ ನಡಿಬೇಕು ಅನ್ನೋದು ನಮ್ಮ ಆಶಯ. ಅದ್ರ ಜೊತೆಗೆ ನಮ್ಮ ಆನಂದ್ ಶೆಟ್ಟರು ಹೇಳಿದ ಹಾಗೆ ಖಾದರ್ ಸರ್ ಅವರು ಕೊಟ್ಟಿರುವಂಥ ಸೂಚನೆಯ ಪ್ರಕಾರ, ಹಾಗೆ ನಮ್ಮ ಎಲ್ಲ ತಾಲೂಕಿನ ಸಂಘಗಳ ಅಧ್ಯಕ್ಷರುಗಳು ಕೆಲವೊಂದು ಸೂಚನೆಗಳನ್ನು ಸಲಹೆಗಳನ್ನು ಸಂಘಕ್ಕೆ ಕೊಟ್ಟಿರ್ತಾರೆ. ಅದೆಲ್ಲವನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ರಾಜ್ಯ ಸಮಿತಿಯ ಉಪಾಧ್ಯಕ್ಷರಾದ ಅಜ್ಜಮಾಡ ರಮೇಶ್ ಕುಟ್ಟಪ್ಪ ಅವರು ಭಾಳ ಆತ್ಮೀಯ ಸ್ನೇಹಿತರು. ಅವರು ಇವತ್ತು ಬರಬೇಕಾಗಿತ್ತು, ನನಗೆ ಬರಲಿಕ್ಕೆ ಆಗೋದಿಲ್ಲ ಅಂತೇಳಿ ಸಂದೇಶವನ್ನು ಸಹ ಕೊಟ್ಟಿದ್ದಾರೆ. ಖಂಡಿತ ರಾಜ್ಯ ಶಿವಾನಂದ ತಗಡೂರು ಅವರು ಸಹ ಒಂದು ಸಲ ನಾವು ಭೇಟಿ ಮಾಡ್ತೇನೆ ಅಂತ ಹೇಳಿದ್ದಾರೆ. ಆ ಸಂದರ್ಭದಲ್ಲಿ ನಮ್ಮ ನೂತನ ಪದಾಧಿಕಾರಿಗಳು ಅವ್ರ ಜೊತೆ ಸಮಾಲೋಚನೆ ಮಾಡಿ ನಮ್ಮ ಜಿಲ್ಲಾ ಸಮಿತಿಯ ಬೇಡಿಕೆ, ತಾಲೂಕು ಸಮಿತಿಗಳ ಬೇಡಿಕೆಗಳನ್ನು ಖಂಡಿತ ಅವರ ಮುಂದೆ ಇಡ್ತೇವೆ. ಯಾಕೆಂದರೆ ಭಾಳ ಮುಖ್ಯವಾದ್ದು ಒಂದು ಕ್ಷೇಮ ನಿಧಿಯ ವಿಚಾರ ಅದು. ನಾವು ಒಂದು ದೊಡ್ಡ ಮೊತ್ತದ ಕ್ಷೇಮ ನಿಧಿಯನ್ನು ಮಾಡಿ ಇಟ್ಟು ಅದರ ಬಡ್ಡಿಯಲ್ಲಿ ನಮ್ಮ ಎಲ್ಲ ಸದಸ್ಯರು ಕೊಡಬೇಕು ಅಂತ ನಿರೀಕ್ಷೆ ಇತ್ತು. ಆದರೆ ನಾವು ನಿರೀಕ್ಷಿತ ಮಟ್ಟದಲ್ಲಿ ಅದನ್ನು ಈಡೇರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಕ್ಷೇಮ ನಿಧಿಯನ್ನು ಮಾತ್ರ ಆರಂಭ ಮಾಡಿದ್ದೇವೆ. ಅದೊಂದು ಒಳ್ಳೆಯ ವಿಚಾರ ನಮ್ಮ ಹಿಂದಿನ ಅಧ್ಯಕ್ಷರ ನೇತೃತ್ವದಲ್ಲಿ. ಈಗ ಈ ವರ್ಷ ಸಹ ನಾವು ಅದನ್ನು ಅಂಚೆ ಅಪಘಾತ ವಿಮೆ ಯೋಜನೆಯನ್ನು ನಮ್ಮ ತೊಂಬತ್ತು ಶೇಕಡಕ್ಕಿಂತಲೂ ಹೆಚ್ಚು ಜನರಿಗೆ ತಲುಪಿಸುವ ಅಂತ ಕೆಲಸ ಆಗಿದೆ. ಅದ್ರ ಜೊತೆಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಒಂದು ನಿಧಿಯನ್ನು ಸಹ ಅಥವಾ ಸ್ಥಾಪಿಸಿ ಮತ್ತು ಆರೋಗ್ಯ ಕ್ಷೇಮ ನಿಧಿಯ ವಿಮೆಯನ್ನು ಸಹ ಮಾಡಬೇಕು ಅಂತ ಒಂದು ಸೂಚನೆ ಇದೆ, ನಮ್ಮ ಹೆಚ್ಚಿನ ಸದಸ್ಯರು ಕೊಟ್ಟಿದ್ದಾರೆ. ಖಂಡಿತವಾಗಿ ಅದಕ್ಕೆ ಒಂದು ಪ್ರಯತ್ನ ಸಹ ನಾವು ಮಾಡ್ಬೋದು. ಇನ್ನು ರಾಜ್ಯ ಸಂಘದ ಕ್ಷೇಮ ನಿಧಿಯನ್ನು ಮಾಡಿದ್ದಾರೆ. ಸುಮಾರು ಒಂದು ಕೋಟಿಗಿಂತಲೂ ಹೆಚ್ಚು ಮೊತ್ತದ ಕ್ಷೇಮ ನಿಧಿಯನ್ನು ಇಟ್ಟಿದ್ದಾರೆ. ಅದರ ಬಡ್ಡಿಯಲ್ಲಿ ಅದು ಎಲ್ರಿಗೂ ಸೇರ್ತದೆ. ನಾವು ಸಹ ಅದಕ್ಕೆ ಅಂದರೆ ಸೇರಿದವರು. ಹೇಗೆಂದರೆ ನಮ್ಮ ಸಂಘದ ಐನೂರು ರೂಪಾಯಿಯಲ್ಲಿ ನಾವು ನೂರೈವತ್ತು ರೂಪಾಯಿ ಮಾತ್ರ ಇಟ್ಟುಕೊಳ್ಳೋದು, ಉಳಿದದನ್ನು ಅಲ್ಲಿ ಕಳಿಸ್ತೇವೆ. ಅದು ಆ ಮೆಂಬರ್ಶಿಪ್ ಸದಸ್ಯತ್ವ ಶುಲ್ಕ, ಅದು ಆ ಕ್ಷೇಮ ನಿಧಿಗೆ ಸೇರ್ತದೆ. ಆದ್ದರಿಂದ ಆ ಒಂದು ಕೋಟಿಯಲ್ಲಿ ನಮಗೆ ಸಹ ಒಂದು ಪಾಲಿದೆ. ಆದ್ದರಿಂದ ನಮ್ಮ ಸದಸ್ಯರು ಸಹ ತೊಂದರೆ ಆದಂಥ ಸಂದರ್ಭದಲ್ಲಿ ಸಹ ನಾವು ಸಂಘದ ಮುಖಾಂತರ ತಾಲೂಕು ಸಂಘದಿಂದ ಜಿಲ್ಲಾ ಸಂಘಕ್ಕೆ ಬಂದ ಅರ್ಜಿಯನ್ನು ರಾಜ್ಯ ಸಂಘಕ್ಕೆ ಕೊಟ್ಟು ಆ ಬೇಡಿಕೆಯನ್ನು ನಾವು ಕೇಳಲಿಕ್ಕೆ ಅವಕಾಶ ಆಗ್ತದೆ. ಪತ್ರಕರ್ತರ ಪತ್ರಕರ್ತರಿಗೆ ಒಂದು ಸಮಾಜದಲ್ಲಿ ಗೌರವ ಇದೆ, ಮನ್ನಣೆ ಇದೆ. ಹಾಗೆ ನಾವು ಸಮಾಜಮುಖಿ ಚಟುವಟಿಕೆಗಳನ್ನು ಕೆಲವೊಂದು ಸಂದರ್ಭದಲ್ಲಿ ಮಾಡ್ತೇವೆ. ಅದು ಬಹಳ ಮುಖ್ಯ ಆದದ್ದು. ಯಾಕೆಂದರೆ ಆನಂದ್ ಶೆಟ್ಟಿ ಅವರು ಹೇಳಿದರು ಸಂಘದಲ್ಲಿ ಹಣ ಇರಲಿಲ್ಲ ಅಂತ. ಆ ಸಂದರ್ಭದಲ್ಲಿ ಕರ್ನಾಟಕ ಬ್ಯಾಂಕ್ನ ಹತ್ರ ಹೋದೆವು. ಆಗ ಅವರು ಕೊಟ್ಟದ್ದು ಎಷ್ಟು, ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟರು ಅಂತ. ಆಗಿನ ಕಾಲಕ್ಕೆ ದೊಡ್ಡ ಮೊತ್ತನೇ ಅದು. ಹಾಗೆಯೇ ಒಂದು ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಆಗಿರುವಂಥ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘ ಇವತ್ತು ಅಂಥ ಕೆಲವೊಂದು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಸದಸ್ಯ ಒಂದು ದೊಡ್ಡ ಕೆಲಸ ಮಾಡಬೇಕು, ಒಳ್ಳೆಯ ಕೆಲಸ ಮಾಡಬೇಕು, ಒಂದು ಶಾಶ್ವತವಾದಂಥ ಒಂದು ಕೆಲಸ ಮಾಡಬೇಕು ಅಂದಾಗ ನಾವು ಸಾರ್ವಜನಿಕರ ಹತ್ರ ಹೋಗಬೇಕಾಗ್ತದೆ. ಬೇಡುವುದಲ್ಲ, ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದೇವೆ, ನಿಮ್ಮ ಸಹಕಾರ ಬೇಕು ಅಂತೇಳಿ. ಆದ್ದರಿಂದ ಅಂಥ ಸಂದರ್ಭದಲ್ಲಿ ಖಂಡಿತಾಗಿ ಅವರೇ ಕರೆದು ಕೊಟ್ಟಂಥದ್ದು ಇದೆ ಉದಾಹರಣೆಗಳು. ನಮಗೆ ಕೆಲವೊಮ್ಮೆ ಆಶ್ಚರ್ಯ ಆಗ್ತದೆ. ಈಗ ನಮ್ಮ ಪದಗ್ರಹಣ ಇದೆಲ್ಲ ನಾವು ನಾವು ತಿಳ್ಕೊಂಡದ್ದು ನಮ್ಮದೇ ಒಂದು ಪತ್ರಕರ್ತರ ಸಂಘದ ಒಳಗೆ ಒಂದು ಸಣ್ಣ ಒಂದು ಕಾರ್ಯಕ್ರಮ ಅಂತ ಹೇಳಿ ಅಲ್ಲ, ನಿಮ್ಮದು ಅದನ್ನು ದೊಡ್ಡ ಕಾರ್ಯಕ್ರಮ ಮಾಡ್ಬೋದು, ನಾವು ಬರ್ತಿದ್ದೇವೆ. ನಾವು ಒಮ್ಮೆ ಸುಮ್ಮನೆ ಆಫೀಸಲ್ಲಿ ಇರುವಾಗ ಕೆಲವೊಂದು ಹೂಗುಚ್ಛ ನೀಡಿ ಅವರ ಒಂದು ಗೌರವವನ್ನು ಸೂಚಿಸುವಂಥ ಇದನ್ನು ಆ ಒಂದು ಮನೋಭಾವವನ್ನು ಗಮನಿಸಿದಾಗ ಪತ್ರಕರ್ತರ ಮೇಲೆ ಅವರೊಂದು ವಿಶ್ವಾಸ ಇಟ್ಟಿದ್ದಾರೆ. ಸಮಾಜದ ಜನ ಇವತ್ತು ಎಲ್ಲರ ಮೇಲೆ ವಿಶ್ವಾಸ ಕಳೆದುಕೊಂಡ್ರು ಸಹ ಪತ್ರಕರ್ತರ ಮೇಲೆ ಇವತ್ತೊಂದು ದೊಡ್ಡ ವಿಶ್ವಾಸವನ್ನು ಇಟ್ಟುಕೊಂಡಿದ್ದಾರೆ, ಗೌರವ ಇಟ್ಟುಕೊಂಡಿದ್ದಾರೆ. ಅದನ್ನು ನಾವು ಉಳಿಸ್ಕೊಳ್ಬೇಕು. ಈ ನಿಟ್ಟಿನಲ್ಲಿ ಖಂಡಿತವಾಗಿ ನಮ್ಮ ಹೊಸ ತಂಡ ಆ ಕೆಲಸವನ್ನು ಮಾಡ್ತದೆ ಅನ್ನುವಂಥ ವಿಶ್ವಾಸ ನನಗಿದೆ. ನಿಮ್ಮೆಲ್ಲರ ಸಹಕಾರ ಬೇಕು, ಹಿರಿಯರ ಮಾರ್ಗದರ್ಶನ ಬೇಕು. ಮತ್ತು ತಪ್ಪಿದರೆ ಖಂಡಿತವಾಗಿ ನಿಷ್ಠುರವಾಗಿ ನಮ್ಮನ್ನು ಎಚ್ಚರಿಸುವಂಥ ಕೆಲಸ ಮಾಡಬೇಕು. ಖಂಡಿತವಾಗಿ ನಮ್ಮ ತಂಡದ ಪರವಾಗಿ ನಾನು ನಿಮಗೆ ಭರವಸೆಯನ್ನು ಕೊಡ್ತೇನೆ. ಈ ಸಂದರ್ಭದಲ್ಲಿ ಇವತ್ತಿನ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದಂಥ ನಮ್ಮ ಸಂಘದ ಮಾಜಿ ಅಧ್ಯಕ್ಷರಾದಂಥ ಆನಂದ್ ಶೆಟ್ಟಿಯವರು, ನಿಕಟಪೂರ್ವ ಅಧ್ಯಕ್ಷರಾದಂಥ ಶ್ರೀನಿವಾಸ ನಾಯ್ಕ ಇಂದಾಜಿಯವರು, ಪೂರ್ವ ಅಧ್ಯಕ್ಷರಾದಂಥ ಹರ್ಷ ಅವರಿದ್ದಾರೆ. ಹಾಗೆ ಚುನಾವಣೆಯನ್ನು ಭಾಳ ನಾನು ಗಮನಿಸಿದಾಗೆ ಅದನ್ನು ಹೇಳಲೇಬೇಕು, ಅದು ಭಾಳ ಸುಸೂತ್ರವಾಗಿ ನಡೆಸಿಕೊಟ್ಟಂಥವರು ಖಾದರ್ ಶಾ ಅವರು, ಯಾವುದೇ ಗೊಂದಲಗಳಿಲ್ಲದೆ ಅದನ್ನು ನಡೆಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಅವರಿಗೆ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಆರಿಫ್ ಅವರು ಮತ್ತು ವಿಜಯ್ ಅವರು, ಇನ್ನು ನಮ್ಮ ಎಲ್ಲ ತಂಡದವರು, ರಾಜೇಶ್ ರಾಜೇಶ್ ಅವರು ಮತ್ತು ಎಲ್ಲ ನಮ್ಮ ತಂಡದವರೆಲ್ಲ ಈ ಒಂದು ಚಿಕ್ಕ ಕಾರ್ಯಕ್ರಮವನ್ನು ಚೊಕ್ಕದಾಗಿ ಸುಸೂತ್ರವಾಗಿ ಮಾಡಲಿಕ್ಕೆ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಸರ್.
ದಕ್ಷಿಣ ಕನ್ನಡ ಜಿಲ್ಲಾ ಪತ್ರಕರ್ತರ ಸಂಘ ಅಸ್ತಿತ್ವಕ್ಕೆ ಬಂದು ಕಳೆದ ತಿಂಗಳು ಅಕ್ಟೋಬರ್ ಆರಕ್ಕೆ ನಲವತ್ತೊಂಬತ್ತು ವರ್ಷ ಆಯಿತು. ಈಗ ಐವತ್ತನೇ ವರ್ಷಕ್ಕೆ ಹೆಜ್ಜೆ ಇಟ್ಟಿದೆ. ಸುವರ್ಣ ಸಂಭ್ರಮದ ಕಾರ್ಯಕ್ರಮ ಆಗಾಗಲೇ ಈಗ ಈಗಾಗಲೇ ಚಾಲನೆ ಸಿಕ್ಕಿದೆ. ಈ ಒಂದು ಸಂದರ್ಭದಲ್ಲಿ ಆಯ್ಕೆಯಾಗಿರುವ ಪದಾಧಿಕಾರಿಗಳಿಗೆ ಬಹುಶಃ ಹೆಚ್ಚಿನ ಅವಕಾಶ ಮತ್ತು ಜವಾಬ್ದಾರಿ ಕೂಡ ಇದೆ ಅಂತ ಭಾವಿಸಿದ್ದೇನೆ. ಸಾವಿರದ ಒಂಬೈನೂರ ಎಪ್ಪತ್ತಾರು ಅಕ್ಟೋಬರ್ ಆರರಂದು ಸಂಘ ಅಸ್ತಿತ್ವಕ್ಕೆ ಬಂದಿತು. ಮೊದಲ ಅಧ್ಯಕ್ಷ ಕೆ ಎಸ್ ಉಪಾಧ್ಯಾಯ ಅಂತ, ಅವರು ಪ್ರಜಾವಾಣಿ ವರದಿಗಾರರಾಗಿದ್ದರಂತೆ. ನಾವು ಹಾಗೆ ನಾವು ಯಾರು ಇರಲಿಲ್ಲ. ನಮಗೆ ಈ ಪತ್ರಿಕೆಯಲ್ಲಿ ಬಂದ ಸುದ್ದಿಯನ್ನು ನೋಡಿ ಎಲ್ಲ ಕೆಲವು ಅಂಶ ಗೊತ್ತಾದ್ದು. ಆಗಿನ ವಾರ್ತಾ ಸಚಿವರಾದ B Subbaiah Shetty P U S ಕಲಾಕುಂಜದಲ್ಲಿ ಉದ್ಘಾಟನೆಯನ್ನು ಮಾಡಿದರು. ಆಗ ಬೆರಳೆಣಿಕೆಯ ಪತ್ರಕರ್ತರು. ಸಾವಿರದ ಒಂಬೈನೂರ ಎಂಬತ್ತೆಂಟಕ್ಕೆ ಜಾಗ ಮಂಜೂರಾದ್ದು. ಈ ಕಟ್ಟಡ ಆಗುವಾಗ ಎರಡು ಸಾವಿರದ ಏಳು ಆಯಿತು. ಎರಡು ಸಾವಿರದ ಏಳಕ್ಕೆ ಉದ್ಘಾಟನೆ. ನಂತರ ರವೀಂದ್ರ ಶೆಟ್ಟಿ ಅಧ್ಯಕ್ಷರಾದರು. ಆನಂತರ ಹರ್ಷ ಆದರು. ಹರ್ಷ ನಂತರ ಹರೀಶ್ ಆದರು. ಆನಂತರ ಜಗನ್ನಾಥ್ ಶೆಟ್ಟಿ ಬಾಳ ಆದರು. ಈಗ ಮಾಜಿ ಇಲ್ಲೇ ಇದ್ದಾರೆ ಆನಂತರದವರು ನಿಕಟಪೂರ್ವ. ನಾವು ಇಂದಿಗೆ ಈಗ ಪ್ರೆಸ್ ಕ್ಲಬ್ ನಿರ್ಮಾಣ ಆಗಿ ಇಪ್ಪತ್ತ ಮೂರು ವರ್ಷ ಆಯಿತು. ಪತ್ರಿಕಾ ಭವನ ಆಗಿ ಹದಿನೆಂಟು ವರ್ಷ ಆಯಿತು. ಎಲ್ಲಿ ಏನು ಈಗ ಒಟ್ಟು ರಿಸಲ್ಟ್ ಏನಾಯಿತು ಅಂತ ಹೇಳಿದರೆ, ನಮಗೆ ಆಗ ಒಂದು ನೂರು ರೂಪಾಯಿ ಆದಾಯ ಇಲ್ಲದ ಸಂಸ್ಥೆ ಈಗ ನಾವು ಪತ್ರಿಕಾ ಭವನ ಟ್ರಸ್ಟ್ ಮಾಡಿ ಕಳೆದ ಐದು ವರ್ಷದಲ್ಲಿ ನಲವತ್ತೈದರಿಂದ ಐವತ್ತು ಲಕ್ಷ ರೂಪಾಯಿ ಖರ್ಚಾಗಿದೆ. ಹತ್ತು ಲಕ್ಷ ರೂಪಾಯಿ ಹೆಲ್ತ್ ಇದರ ಆರೋಗ್ಯ ಸಂಬಂಧ ಇದಕ್ಕೆ ಪ ನೆರವು ನೀಡಿದೆ. ಇನ್ನು ಕೊರೋನಾ ಟೈಮಲ್ಲಿ ಇಡೀ ಜಿಲ್ಲೆಗೆ ಕೋವಿಡ್ ಕಿಟ್ ವಿತರಿಸಿದೆ. ಇಲ್ಲಿ ಆ ಪತ್ರಕರ್ತರಿಗೆ ಹೋಟೆಲೆಲ್ಲ ಬಂದಾಗಿ ಇಲ್ಲಿ ಊಟದ ವ್ಯವಸ್ಥೆ ಮಾಡ್ತಿದ್ವಿ. ಮತ್ತು ರಿಪೇರ್ ಮತ್ತು ರಿನೋವೇಷನ್ ಅಂತೇಳಿ ಹದಿನೈದು ಲಕ್ಷ ಖರ್ಚು ಮಾಡಿದೆ ಇಲ್ಲಿ ಪ್ರೆಸ್ ಕ್ಲಬ್ ಎಲ್ಲ ರಿನೋವೇಷನ್ ಮಾಡಿ. ಹಾಗೆ ಇನ್ನು ಆ ನೆತ್ ಕೋವಿಡ್ ಟೈಮಲ್ಲಿ ಪ್ರೆಸ್ ಮೀಟೆಲ್ಲ ಇರಲಿಲ್ಲ. ಹಾಗೆ ಇಲ್ಲಿಯ ಸಂಬಳ ಖರ್ಚು ಎಲ್ಲ ಎರಡು ಮೂರು ವರ್ಷ ಟ್ರಸ್ಟಿನಿಂದ ನೋಡಿ ಒಂದು ಹತ್ತು ಲಕ್ಷ ರೂಪಾಯಿ ಹಾಗೆ ಖರ್ಚು ಮಾಡಿದೆ. ಅದೇ ರೀತಿ ಪ್ರೆಸ್ ಕ್ಲಬ್ಬಿಂದ ನಿಮಗೆಲ್ಲ ಗೊತ್ತುಂಟು, ಪ್ರತಿ ವರ್ಷ ಹಿರಿಯ ಪತ್ರಕರ್ತರಿಗೆ ಗೌರವಿಸುವುದು, ಪತ್ರಕರ್ತರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಮತ್ತು ವರ್ಷಕ್ಕೊಮ್ಮೆ ಒಂದು ಸಲ ಎಲ್ಲ ಪತ್ರ ಕುಟುಂಬವನ್ನು ಸೇರಿಸಿ ಸ್ನೇಹ ಮಿಲನ ಪ್ರೆಸ್ ಕ್ಲಬ್ ಡೇ ಅಂತೇಳಿ ಆ ಕಾರ್ಯ ಮಾಡಿ ಮಾಡಿಕೊಂಡು ಬಂದಿದೆ.
ಚುನಾವಣೆಗೆ ಒಂದು ತಿಂಗಳಿರುವಾಗ ನಮ್ಮ ಹಿಂದಿನ ಅಧ್ಯಕ್ಷರು ಶ್ರೀನಿವಾಸ ನಾಯಕರು ಒಂದು ತಾವು ಚುನಾವಣಾಧಿಕಾರಿ ಒಂದು ಹೇಳಿದಾಗ ನಾನು ಕಡಾಖಂಡಿತವಾಗಿ ನಿರಾಕರಿಸಿದೆ ಅವ್ರ ಹತ್ರ. ಇಲ್ಲ ಸಿನ್ನ, ನೀವು ಹೇಳಿದ ಯಾವ ಮಾತು ನಾನು ನಿರಾಕರಿಸಿಲ್ಲ, ಬಟ್ ಈ ವಿಷಯದಲ್ಲಿ ನನಗೆ ಆಗೋದಿಲ್ಲ. ಯಾಕೆಂತ ಕೇಳಿದಾಗ, ಇಲ್ಲ ನೀವು ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ಚುನಾವಣಾಧಿಕಾರಿ ಆಗಿದ್ದೀರಲ್ಲ, ನೀವು ಈ ಸಲ ನೀವು ಮಾಡಬೇಕು ಅಂತ ಹೇಳಿದಾಗ ನಾನು ಹೇಳಿದೆ, ಆಗ ನಮ್ಮ ಕಚೇರಿಯಲ್ಲಿ ಹನ್ನೊಂದು ಜನ ಸ್ಟಾಫ್ ಇದ್ದರು ಒಂದೇ ಒಂದೇ ಹಾಗಾಗಿ ಚುನಾವಣಾಧಿಕಾರಿ ಆ ಟೀಮು ಮುಖ್ಯ ಆಗಿರ್ತದೆ. ಬಟ್ ಈಗ ನಮ್ಮಲ್ಲಿರೋದು ಒಬ್ಬರು ಪರ್ಮನೆಂಟ್ ಸ್ಟಾಫ್ ಇರೋದು, ಒಬ್ಬರು ಟೈಪಿಸ್ಟ್ ಔಟ್ಸೋರ್ಸಲ್ಲಿರೋದು, ಪಿನ್ನೊಬ್ಬರು ಒಬ್ಬರು ಟ್ರೈನಿ, ಮೂರೇ ಜನ ಇರೋದು. ನನಗೆ ಭಾರಿ ಕಷ್ಟ ಆಗ್ತದೆ. ಇಲ್ಲದ ಇಲ್ಲ ಸರ್, ನೀವು ಹೇಗಾದರೂ ನೀವು ಮಾಡಲೇಬೇಕು ಅಂತ ಅವರು ರಿಕ್ವೆಸ್ಟ್ ಮಾಡಿದಾಗ ಆಯಿತು, ಒಂದು ಸವಾಲಿನ ಕೆಲಸ. ಹಿಂದೆ ಆಲ್ಮೋಸ್ಟ್ ನನಗೊಂದು ಸ ಈ ಸರ್ಕಾರಿ ಸೇವೆಗೆ ಸೇರಿದ್ದರಿಂದ ಮೂರು ವಿಧಾನಸಭಾ ಚುನಾವಣೆ ಮತ್ತು ಮೂರು ಲೋಕಸಭಾ ಚುನಾವಣೆಯಲ್ಲಿ ಬೇರೆ ಬೇರೆ ಒಂದು ನೋಡಲ್ ಆಫೀಸರ್ ಆಗಿದ್ದ ಒಂದು ಅನುಭವ, ಒಂದು ಪುಟ್ಟ ಅನುಭವ ಇದ್ದಿದ್ದರಿಂದ ಆ ಅನುಭವವನ್ನು ಬಳಸಿಕೊಂಡು ಈ ನಾನು ಈ ಚುನಾವಣೆಯನ್ನು ಯಶಸ್ವಿಯಾಗಿ ನಡೆಸಿದ್ದೇನೆ. ಮುಖ್ಯವಾಗಿ ನಿಮ್ಮೆಲ್ಲರ ಸಹಕಾರ, ಯಾವುದೇ ಸಮಸ್ಯೆಗಳಿಲ್ಲದೆ. ಇನ್ ಬಿಟ್ವೀನ್ ನನ್ನ ಭಾವ, ನನ್ನ ಕಾಸ ಭಾವರು ತೀರಿ ಹೋದ ನಂತರ ಅದು ಚುನಾವಣಾ ಪತ್ರ ಹಿಂತೆಗೆಯುವ ಕೊನೆಯ ದಿನ ಕೂಡ ನಾನು ಒಂದು ದಿವಸ ಪೂರ್ತಿ ಕಚೇರಿಗೆ ಬರಲಿಲ್ಲ. ಹಾಗಾಗಿ ಅದು ಒಂದು ಸವಾಲನ್ನು ನಿರ್ವಹಿಸಿ ಬಹಳ ಯಶಸ್ವಿಯಾಗಿ ಚುನಾವಣೆ ನಡೆದಿದೆ. ಮುಖ್ಯವಾಗಿ ಎಲ್ಲರೂ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಬೋ ಚುನಾವಣೆ ಆಗಿರೋದು ಬಹಳ ಸಂತೋಷ. ಎಲ್ಲಕ್ಕಿಂತ ಮುಖ್ಯವಾಗಿ ನನಗೆ ಈ ಸರಿ ಆಯ್ಕೆಯಾಗಿರೋ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಯವರು ಇಬ್ಬರು ಭಾಳ ಒಂದು ಗ್ರಾಮೀಣ ಹಿನ್ನೆಲೆಯಿಂದ ಬಂದವರು. ಯಾಕಂದರೆ ಅಧ್ಯಕ್ಷರು ಕಡಬ ತಾಲೂಕಿದು ರಾಮಕುಂಜದವರಾದರೆ, ಪ್ರಧಾನ ಕಾರ್ಯದರ್ಶಿ ಬೆಳ್ತಂಗಡಿ ಮಿತ್ತಬಾಗಿಲಲ್ಲ, ಮಿತ್ತಬಾಗಿಲಿನವರು. ಅದೇ ರೀತಿ ತುಂಬ ಮಂದಿ ಪದಾಧಿಕಾರಿಗಳು ಗ್ರಾಮಾಂತರ ಪ್ರದೇಶದವರು ಇದ್ದಾರೆ. ಬಹುಶಃ ನಾವು ಒಂದು ನಿರೀಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ, ಒಂದು ಒಂದು ಗ್ರಾಮೀಣ ಹಿನ್ನೆಲೆಯಿಂದ ಬಂದವರು ಒಂದು ಜಿಲ್ಲಾ ಮಟ್ಟದ ಒಂದು ಪ್ರಮುಖ ಒಂದು ಸಂಘಟನೆ ಅಧ್ಯಕ್ಷತೆ ವಹಿಸ್ತಾರೆ ಅಥವಾ ಪದಾಧಿಕಾರಿಗಳು ಅಂತ. ಹಾಗೆ ನೋಡಿ, ನಮ್ಮ ಶ್ರೀನಿವಾಸ ನಾಯಕರು ಕೂಡ ಗ್ರಾಮಾಂತರದಿಂದ ಬಂದು ಪುತ್ತೂರು ಹಿಂದಾಜಿಯವರು, ಆಮೇಲೆ ಹರೀಶ್ ರೈ ಅವರು ಕೂಡ ಸುಬ್ರಹ್ಮಣ್ಯದ ಬಹಳ ಕುಗ್ರಾಮದಿಂದ ಬಂದವರು. ಇದೆಲ್ಲ ಬಹುಶಃ ಅದು ಬಹಳ ನನಗೆ ಸಂತೋಷ ನೀಡಿದೆ. ಅದರೊಟ್ಟಿಗೆ ತುಂಬ ಮಂದಿ ಸಹೃದಯರು ಕೂಡ ಆಯ್ಕೆ ಆಯ್ಕೆಯಾಗಿದ್ದಾರೆ. ಆಯ್ಕೆ ಆಗದವರು ಕೂಡ ಸರ ಸಹೃದಯರೇ. ಚುನಾವಣಾ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಆಗಿರೋದ್ರಿಂದ ಅದರಲ್ಲಿ ಆಯ್ಕೆ ಆಗೋದು, ಸೋಲು ಗೆಲುವು ಸಹಜವಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಪತ್ರಕರ್ತರ ಸಂಘ ರಾಜ್ಯಕ್ಕೆ ಮಾದರಿಯಾಗಿ ಕಳೆದ ಹಲವು ವರ್ಷಗಳಿಂದ ನಡೀತಿದೆ. ನಾನು ಆಲ್ಮೋಸ್ಟ್ ನನಗಿದು ಆರನೇ ಜಿಲ್ಲೆ, ತುಂಬ ಜಿಲ್ಲೆಯಲ್ಲಿ ನೋಡ್ತಾ ಇದ್ದೇನೆ. ಅಲ್ಲಿ ಅಲ್ಲಿದ್ದು ಸಂಘದ ಒಂದು ಕಚ್ಚಾಟ, ಅಲ್ಲಿದ್ದು ಅವರ ಬಗ್ಗೆ ಒಬ್ಬರಿಗೆ ಒಬ್ಬರ ವಿಷಯ ಕಂಪ್ಲೇಂಟ್ ಬರೋದು, ಅವನು ಬರೋದು, ಇವನು ಬರೋದು. ಕೆಲವು ಜಿಲ್ಲೆಯಲ್ಲಿ ವಾರ್ತಾಧಿಕಾರಿ ಕೆಲಸ ಮಾಡಲಿಕ್ಕೆ ಹಿಂಜರಿತಾರೆ, ಹೋಗೋದೇ ಇಲ್ಲ. ಯಾಕೆಂದರೆ ಅಲ್ಲಿ ಸಂಘಟನೆ ನಡುವ ಸ್ವಲ್ಪ ಸಮಸ್ಯೆ ಇರುತ್ತೆ, ಅಲ್ಲಿ ಒಬ್ಬರಿಗೆ ಒಬ್ಬರು ದೂರು ಕೊಡ್ತಾ ಇರ್ತಾರೆ, ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ ಕಷ್ಟ ಅಂತ ಹೇಳಿದಾಗೆ.